ಪ್ರಥಮ ವರ್ಷದ ಬಿಎ ಬಿಕಾಂ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸೂಳೆಬಾವಿ ಗ್ರಾಮದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಶ್ರೀ ರಾಮಯ್ಯ ಸ್ವಾಮಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಡಿಸೆಂಬರ್ 7ರಂದು 2024-25ನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಬಿಎ ಮತ್ತು ಬಿಕಾಂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಸಿಗೆ ನೀರು ಹಾಕುವ ಮೂಲಕ ಹಾಗೂ ಕಾಲೇಜು ಸಂಸತ್ತು ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಡಾಕ್ಟರ್ ಲಲಿತಾ ಹೊಸಪೇಟಿ ಹಾಗೂ ಗಣ್ಯರು ಚಾಲನೆ ನೀಡಿದರು. ಪೆನ್ನು ಕೊಡುವುದರ ಮೂಲಕ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನ ಕೋರಲಾಯಿತು. ಹನಿ ಹನಿ ಕೂಡಿದರೆ ಹಳ್ಳ ಎನ್ನುವ ನಾಣ್ಣುಡಿಯಂತೆ ಸಂಸ್ಥೆಯು 1989ರಿಂದ ರವೀಂದ್ರ ಕಲಬುರ್ಗಿ ಅವರ ಅಧ್ಯಕ್ಷತೆಯಲ್ಲಿ 13 ಮಕ್ಕಳಿಂದ ಆರಂಭಗೊಂಡು 1340 ವಿದ್ಯಾರ್ಥಿಗಳು ತಮ್ಮ ಸಂಸ್ಥೆಯಲ್ಲಿ ಜ್ಞಾನ ಪಡೆದು ಕೊಡ್ತಾ ಇರುವುದು ಸಂತಸದ ವಿಷಯವಾಗಿದೆ. ಕಟ್ಟಡ ಹೊಸದಿದ್ದರೇನು, ಎಷ್ಟು ವಿದ್ಯಾರ್ಥಿಗಳಿದ್ದರೇನು, ಒಳ್ಳೆಯ ಪರಿಸರವಿದ್ದರೇನಾಯಿತು, ಒಳ್ಳೆಯ ಶಿಕ್ಷಕರು ಇರದಿದ್ದರೆ ಶಿಕ್ಷಣ ಸಂಸ್ಥೆ ನಡೆಯುವುದು ಅಸಾಧ್ಯ ಎಂದು ಪ್ರಾಸ್ತಾವಿಕವಾಗಿ ಕೃಷ್ಣ ರಾಮದುರ್ಗ್ ಮಾತನಾಡಿದರು. ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಸಂಸ್ಥೆಯ ಪರವಾಗಿ ಅವರನ್ನು ಗೌರವಿಸಿ ಸತ್ಕರಿಸಲಾಯಿತು. ಶ್ರೀದೇವಿ ಮಾಂತೇಶ್ ಕರ್ಜಗಿ, ನೀಲಕಂಠ ಕಾಳಗಿ, ಮನೋಹರ್ ಕಮ್ಮಾರ್, ಶಂಕರಪ್ಪ ಜನಿವಾರದ, ಡಾಕ್ಟರ್ ಬಸವರಾಜ್ ಕೋತ್, ಪ್ರಾಚಾರ್ಯರಾದ ಪ್ರೊಫೆಸರ್ SS Hosamani, ಸಾಂಸ್ಕೃತಿಕ ಮುಖ್ಯಸ್ಥ ಮಾಂತೇಶ್ ಯಲಬುರ್ತಿ, ರಮೇಶ್ ಕಟ್ಟಿಮನಿ, ವಿದ್ಯಾರ್ಥಿ ಪ್ರತಿನಿಧಿ ಹಾಗೂ ಕಾಲೇಜಿನ ಉಪನ್ಯಾಸಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ CVG ಸುದ್ದಿಯನ್ನೇ ಫಾಲೋ ಮಾಡಿ.
ಆದ್ರೆ ಇಡೀ ಸಮಾಜದ ದೀಪವನ್ನ ಬೆಳಗ್ಬೇಕಾದ್ರೆ ಯಾರು ಬೇಕು? ಇಡೀ ಊರಿನ ದೀಪವನ್ನ, ಇಡೀ ವಿಶ್ವದ ದೀಪವನ್ನ ಬೆಳಗ್ಬೇಕಾಗಿತ್ತು ಅಂದ್ರೆ ಆ ಸೂರ್ಯನೇ ಬೇಕು. ಸೂರ್ಯ ಹೇಳ್ತಾನಂತೆ, ನಾನೆಲ್ಲ ಕಡೆ ಇರಕ್ಕಾಗಲ್ಲ, ನಾನೆಲ್ಲವನ್ನ ಬೆಳಗಕ್ಕಾಗಲ್ಲ, ಕತ್ತಲೆಯನ್ನ ಕಳೀಲಿಕ್ಕಾಗಲ್ಲ. ಆಗ್ಲೇ ಹೇಳ್ತಾ ಹೇಳಿದ್ರು ಸರ್, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ. ಹೀಗೆ ಇವೆಲ್ಲವುಗಳನ್ನ ಜ್ಞಾನದ ಬಲದಿಂದ ಅಜ್ಞಾನದ ಕೇಡವನ್ನ ತೆಗಿಬೇಕಾಗಿತ್ತು ಅಂದ್ರೆ ಈ ಸಮಾಜಕ್ಕೆ ಸುಂದರವಾಗಿರುವಂತಹ ಮೂರ್ತಿಗಳನ್ನ, ಯುವಕರನ್ನ, ಯುವತಿಯರನ್ನ ಸೃಷ್ಟಿ ಮಾಡ್ಬೇಕಾಗಿತ್ತು ಅಂದ್ರೆ ಒಂದು ದೀಪ ಬೆಳಗ್ಬೇಕು, ಅದು ಜ್ಞಾನದ ದೀಪ. ಆ ಜ್ಞಾನ ದೀಪವನ್ನ ಬೆಳಗ್ಬೇಕಾಗಿತ್ತಂದ್ರೆ ಎಂತವ್ರು ಬೇಕು ಅಂದ್ರೆ ರವೀಂದ್ರ ಕಲಬುರ್ಗಿ ಸರ್ ಅಂತವ್ರು ಬೇಕು. ಅದಕ್ಕೆ ಅವ್ರು ಇಲ್ಲಿ ಏನ್ ಹಚ್ಚಿದ್ರು ಅಂತಂದ್ರೆ, ಅವ್ರು ತಮ್ಮ ಮನೆ ದೀಪವನ್ನ ಬೆಳಗಿಸ್ಕೊಂಡು ಸುಮ್ನೆ ಆರಾಮ್ ಇರ್ಬೋದಾಗಿತ್ತು. ಜಗಜಗಮಿಸುವ ಎಲ್ಲಾ ಲೈಟ್ಗಳನ್ನು ಹಾಕಿ ತನ್ನ ಮಕ್ಕಳ ವಿದ್ಯಾಭ್ಯಾಸ, ತನ್ನ ಮನೆಯ ಸಹೋದರಿಯರ ವಿದ್ಯಾಭ್ಯಾಸ, ತಮ್ಮ ಅಕ್ಕಬಾಯಿ ಅಷ್ಟೇ ನೋಡು. ಆದ್ರೆ ಹಾಗಲ್ಲ.
ವಿದ್ಯಾರ್ಥಿಗಳು ಯಾರು ಅಂತಕ್ಕಂಥ ಒಂದು ಭೇದಭಾವ ಸಹಿತ ಇರಂಗಿಲ್ಲ. ವಿದ್ಯಾರ್ಥಿಗಳು ಶಿಕ್ಷಕರಿಗಾಗಿ ಒಂದು ಗೌರವ ಕೊಡ್ತಕ್ಕಂಥ ಒಂದು ಪದ್ಧತಿ ಬಹಳ ಕಡಿಮೆ. ಅದು ನಮ್ಮ ಶಾಲೆಯೊಳಗೆ ಆಗಬಾರ್ದು. ನಮ್ಮ ಶಾಲೆಯೊಳಗೆ ಶಿಕ್ಷಕ ಅಂದ್ರೆ ದೇವರು ಸಮಾನ ಅಂತಕ್ಕಂಥ ಕಾಣ್ತಕ್ಕಂಥ ವಿದ್ಯಾರ್ಥಿಗಳು ಹೊರಹೊಮ್ಮಲಿ ಅಂತಕ್ಕಂಥದ್ದನ್ನ ತಂದೆ ತಾಯಿಗಳ ಋಣ, ಈ ಸಮಾಜ ಋಣ ನಮ್ಮ ಮ್ಯಾಗ ಬಹಳ ಇರ್ತೈತಿ. ತಂದೆ ತಾಯಿಗಳ ಋಣವನ್ನ, ಸಮಾಜ ಋಣವನ್ನ, ಗುರುಗಳ ಋಣ ತೀರ್ತಕ್ಕಂಥ ಮುದ್ದು ವಿದ್ಯಾರ್ಥಿಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಹೊರಹೊಮ್ಮಲಿ ಅಂತಕ್ಕಂಥ ಒಂದು ಆಶೆಯನ್ನ ನಾವು ಇಟ್ಟುಕೊಂಡಿರ್ತಕ್ಕಂಥ ಮಾತನ್ನು ಸಂದರ್ಭ ವ್ಯಕ್ತಪಡಿಸಿ, ಅದಕ್ಕೆ ಇಂಥ ದೊಡ್ಡ ದೊಡ್ಡ ಮೇಧಾವಿಗಳನ್ನ, ದೊಡ್ಡ ದೊಡ್ಡ ಸಾಹಿತಿಗಳನ್ನ ಕರೆಸಿ ಅವರ ಹಿತನುಡಿಗಳನ್ನು ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದು ಈ ಒಂದು ಸಭೆ ಬಹಳ ಸಾರ್ಥಕ ಅಂತಕ್ಕಂಥ ಒಂದು ಸಾರ್ಥಕ ಆಗಿದೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತಿನ ಸಂದರ್ಭದಲ್ಲಿ ನಾನು ಬಹಳ ಡಾಕ್ಟರ್ ಮಾತಾಡಬಾರ್ದು, ಆದರೂ ಸಹಿತ ಅನಿವಾರ್ಯವಾಗಿ ಮೊಬೈಲ್ ಮಾತಾಡಬೇಡ್ರಿ, ಸ್ಪೀಚ್ ಮಾಡ್ಬಿಡುತ್ತೆ. ಎರಡು ಎರಡು ನಾನು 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 ಮುಖ್ಯ ನಾನು ಬಿಡಕ್ಕಾಗಲ್ಲ ಡಾಕ್ಟ್ರಿಗೆ.